ವಾರದಿಂದ
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ್ತೆ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಗುಟುರು ಹಾಕಿದ್ದಾರೆ. ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಅವರು, ಒಂದು ವಾರದಿಂದ ಆರ್ಎಸ್ಎಸ್ ಬಗ್ಗೆ ಹಗುರ ಮಾತುಗಳು ಕೇಳಿ ಬರುತ್ತಿವೆ. ಶಾಖೆಗೆ ನಿರ್ಬಂಧಿಸಲಾಗಿದೆ, ಈಗ ಎಲ್ಲ ಸಂಘ ಸಂಸ್ಥೆಗಳಿಗೆ ನಿರ್ಬಂಧ ಎನ್ನಲಾಗುತ್ತಿದೆ. ಇದು ಆರ್ಎಸ್ಎಸ್ ವಿರುದ್ಧ ಅವರಿಗೆ ಇರುವ ಭಯವೂ ಹೌದು ಎಂದು ಪ್ರತಿಕ್ರಿಯೆ ನೀಡಿದರು. ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದಾಗ ಶಾಲೆಯೊಂದರಲ್ಲಿ ಕೋಳಿ ಕುರಿ ಊಟ ಹಾಕಲಾಗ್ತಿತ್ತು. ಅದನ್ನ ನಿರ್ಬಂಧಿಸಲು ಆದೇಶಿಸಲಾಗಿತ್ತು. ಅದನ್ನೇ ತಪ್ಪಾಗಿ ಬಿಂಬಿಸಿ ಆರ್ಎಸ್ಎಸ್ ನಿರ್ಬಂಧಿಸಲು ಹುನ್ನಾರ ನಡೆದಿದೆ. ಕಲಬುರಗಿ, ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಹನ್ನೆರಡು ಅಂಶದ ದಾಖಲಾತಿ ಕೇಳಲಾಗಿದೆ. ನಾವೇನು ಜೀತದಾಳುಗಳಲ್ಲ ಎಂದು ಸಂಸದರು ಗುಟುರು ಹಾಕಿದರು. ಸಚಿವ ಪ್ರಿಯಾಂಕ್ ಖರ್ಗೆಗೆ ಆರ್ಎಸ್ಎಸ್ ನಿರ್ಬಂಧಕ್ಕೆ ಕ್ಯಾಬಿನೆಟ್ನಲ್ಲಿ ಸಾಥ್ ಇಲ್ಲ ಎಂಬ ಮಾತು ಹೇಳಲಾಗುತ್ತಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಸಿಎಂಗೆ ಸ್ಥಾನ ಪಲಟವಾಗುವ ಹಿನ್ನೆಲೆಯಲ್ಲಿ ಹರಿಪ್ರಸಾದ್ಗೆ ಸಚಿವ ಸ್ಥಾನ ಪಡೆಯುವ ಬಯಕೆಯಲ್ಲಿ ಇನ್ನು ಉಳಿದವರಿಗೆ ಸ್ಥಾನ ಪಡೆಯಲು ಖರ್ಗೆ ಮೂಲಕ ಬಾಣ ಬಿಡಲಾಗುತ್ತಿದೆ. ಹೀಗೆ ಮಾಡಿಕೊಂಡು ಹೋಗುತ್ತಿರುವವರ ಕಾಂಗ್ರೆಸ್ ಈಗ ಕೇವಲ ಎರಡು ಮೂರು ರಾಜ್ಯಗಳಲ್ಲಿ ಉಳಿದುಕೊಂಡಿದೆ. ಅದಕ್ಕೂ ಕೊನೆಯ ಮೊಳೆ ಹೊಡೆದುಕೊಳ್ಳಲಿದ್ದಾರೆ ಎಂದು ಭವಿಷ್ಯ ನುಡಿದರು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಹಗುರವಾಗಿ ಮಾತಾಡುವಂಥ ಪ್ರಯತ್ನ ನಮ್ಮ ಆರ್ ಎಸ್ ಎಸ್ನ ಶಾಖೆಗಳು ಏನು ನಡೀತಾ ಇದೆ, ಅಲ್ಲಿ ನಿರ್ಬಂಧ ಹೇರುವಂಥ ಒಂದು ಪ್ರಯತ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು ಅಂತೇಳಿ ಇವ್ರಿಗೆ ನೇರವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳಕ್ಕೆ ತಾಕತ್ತಿಲ್ಲದೆ ಎಲ್ಲ ಸಂಘ ಸಂಸ್ಥೆಗಳು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಗೌರವಾನ್ವಿತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರೆ ಅವತ್ತು ಆದೇಶವನ್ನು ಮಾಡಿದ್ರು ಅಂತ ಹೇಳಿ. ಅವತ್ತು ಅವತ್ತಿನ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರು ಮಾಡ್ಲಿಕ್ಕೆ ಕಾರಣ ಯಾವುದೋ ಒಂದು ಶಾಲೆ ಕಾಲೇಜಲ್ಲಿ ಕೋಳಿ ಕುರಿ ಕಡಿದು ಮದುವೆ ಮುಂಜಿ ಮಾಡಿದಂಥ ಒಂದು ಉದಾಹರಣೆಯನ್ನ ಕಣ್ಮುಂದಿಟ್ಕೊಂಡು ಆ ಒಂದು ಚೌಕಟ್ಟಲ್ಲಿ ಮಾಡಿದ್ರೆ ಹೊರತು, ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರನೇ ವರ್ಷದ ಶತಮಾನೋತ್ಸವ ಆಚರಣೆ ಮಾಡ್ತಿರೋ ಈ ಸಂದರ್ಭದಲ್ಲಿ ದುರುದ್ದೇಶ ಪೂರ್ವಕವಾಗಿ ಅದರ ಹೆಸರನ್ನು ಹೇಳದೆ ಈ ರೀತಿಯಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಚಿತ್ತಾಪುರ ಖರ್ಗೆ ಅವರ ಕಾನ್ಸ್ಟಿಟ್ಯೂಯೆನ್ಸಿ ನಿನ್ನೆಯಿಂದ ಆಫೀಸಿಗೆ ಅಲ್ಲಿ ಅಲಿಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇನೋ ಹನ್ನೆರಡು ಪಾಯಿಂಟು ಕ್ಲಾರಿಫಿಕೇಶನ್ ಅಂತೆ ಕೊಟ್ಟಾಗಿದೆ. ಏನು ಇವ್ರು ಜೀತದಾಳುಗಳ ಇವರು? ಇವತ್ತು ಇನ್ನೊಂದು ಹೆಜ್ಜೆ ಮುಂದೋಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಸ್ತಿಗಳನ್ನ ಟ್ಯಾಬ್ಲೇಷನ್ ಮಾಡ್ತೀನಿ ಅಂತ ಹೇಳಿ ಅದು ಕೂಡ ಪೇಪರ್ ಬಂದಿದೆ. ಯಾರದೇ ತಲೆ ಒಡೆದು ಆ ರೀತಿಯಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂಸ್ಥೆ ತನ್ನ ಒಂದು ವಿಚಾರ ಇರ್ಬೋದು, ತನ್ನ ಬೌದ್ಧಿಕ ವಿಚಾರಗಳಿರ್ಬೋದು ಮತ್ತು ಅದರ ಶಕ್ತಿಗಳನ್ನ ವೃದ್ಧಿಸುವಂಥ ಕೆಲಸವನ್ನೇನು ಮಾಡಿಲ್ಲ. ಹಾಗಾಗಿ ಈ ರೀತಿಯ ಹಗುರವ ಮಾತಾಡಿ ಮತ್ತೆ ನಿಮ್ಮ ಪಕ್ಷದಲ್ಲೇ ಚರ್ಚೆ ಆಗಿದೆ, ಪತ್ರಿಕೆಯಲ್ಲಿ ನಾನು ನೋಡಿದ್ದೀನಿ. ನಿಮ್ಮ ಪ್ರಿಯಾಂಕ ಖರ್ಗೆ ನಿಮ್ಮ ಒಂದು ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಸಾಥಿಗಳಾದಂಥ ಕ್ಯಾಬಿನೆಟ್ ಮಂತ್ರಿಗಳು ಸಾಥ್ ಕೊಟ್ಟಿಲ್ಲ ಅಂತೇಳಿ ನಿಮ್ಮ ತಂದೆ ಆ ನೋವನ್ನು ಡಿ ಸಿ ಎಂ ಮುಂಭಾಗದಲ್ಲಿ ಮುಂದೆ ಅವರು ಹೇಳ್ಕೊಂಡಿದ್ದಾರೆ ಅನ್ನೋದು ಕೂಡ ಈ ಪತ್ರಿಕೆಗಳು ನಾನು ನೋಡಿ. ಎಷ್ಟು ನಿಜನ ಸುಳ್ಳು ನಂಗೆ ಗೊತ್ತಿಲ್ಲ, ಅದು ನಿಜ ಅಂತೂ ಹೌದು. ನಿಮ್ಮ ಪಕ್ಷದಲ್ಲೇ ಇವತ್ತು ಬೇರೆ ಬೇರೆ ರೀತಿಯಂಥ ಮಾತುಗಳನ್ನ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಕಾಂಗ್ರೆಸ್ಸಿನ ಒಂದು ಬೌದ್ಧಿಕ ಅಧಪತನಕ್ಕೆ ಇದೊಂದು ದೊಡ್ಡ ಒಂದು ಉದಾಹರಣೆ. ಇವತ್ತು ಗೌರವಂತ ಸಿದ್ದರಾಮಯ್ಯನವರು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಿಯಾಂಕ ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕ ಖರ್ಗೆ ಅವರು ಎಲ್ಲಿ ಅವ್ರ ಮಾತಿಗೆ ನಾ ಬೆಲೆ ಕೊಡಲಿ, ನನ್ನ ಮುಖ್ಯಮಂತ್ರಿ ಸ್ಥಾನ ಎಲ್ಲ ಅಲ್ಲಾಡುತ್ತೆ ಅಂತೇಳಿ ಪಾಪ ಅವರಿಗೆ, ಹರಿಪ್ರಸಾದ್ ಅವರಿಗೆ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಟ್ಟು ಆದಷ್ಟು ಬೇಗ ನಾಳೆ ಆಗುವಂಥ ಮಂತ್ರಿಮಂಡಲದ ಪುನರುಚ್ಚರಣೆ ರಚನೆಯಲ್ಲಿ ಎಲ್ಲಿ ತೂರ್ಕೊಬೋದು ಅಂತೇಳಿ ಅವರಿಗೆ ಆತುರ ಅವರಿಗೆ. ಇನ್ನು ಕೆಲವು ಜನರಿಗೆ ಅವರವ್ರ ಮಂತ್ರಿ ಸ್ಥಾನನ ಉಳಿಸ್ಕೊಳಕ್ಕೋಸ್ಕರ ರಾಷ್ಟ್ರೀಯ ಅಧ್ಯಕ್ಷರ ಒಂದು ಆಶೀರ್ವಾದ ಬೇಕಾಗಿದೆ, ಅದು ಪ್ರಿಯಾಂಕಾ ಮುಖಾಂತರ ಮಾಡಲಿಕ್ಕೆ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಜನ ನಗ್ತಾ ಇದ್ದಾರೆ. ಇವತ್ತು ಈ ರೀತಿಯಂಥ ಅನೇಕ ಪ್ರಯತ್ನಗಳನ್ನು ಮಾಡಿ ಈಗಾಗಲೇ ದೇಶದಲ್ಲಿ ಎಲ್ಲ ಒಂದು ಎರಡು ರಾಜ್ಯದಲ್ಲಿ ನೀವು ಉಳ್ಕೊಂಡಿದ್ದೀರಿ. ಇದೇ ತಪ್ಪನ್ನು ನೀವು ಮಾಡ್ಕೊತ ಹೋದರೆ ಕೊನೆ ಮಳೆಯನ್ನು ಹೊಡೆಯುವಂಥ ಕೆಲಸ ರಾಷ್ಟ್ರೀಯ ಅಧ್ಯಕ್ಷರ ಮಗ ಪ್ರಿಯಾಂಕಾ ಮುಖಾಂತರ ಇದಾಗುತ್ತೆ ಅಂತ ನಾನು ಹೇಳ್ತೀನಿ.
ಸರ್, ಒಂದ್ ಕಡೆ ರಾಜಣ್ಣ ಅವರೇ ಹೇಳ್ತಾರೆ, ಈಗ ಮುಸ್ಲಿಮರು ರಸ್ತೆಯಲ್ಲಿ ಮ- ನಮಾಜ್ ಮಾಡಿದ್ರೆ ಸರ್ಕಾರ ಕ್ರಮ ತೆಗೆದುಕೊಳ್ಳೋದು, ಅದಕ್ಕೂ ಪರ್ಮಿಷನ್ ಕೊಡ್ತಾರೆ ಇವರು ಅಂತ ಹೇಳಿ.
ಸರ್, ಇವ್ರ ಯೋಗ್ಯತೆಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದಂಥ ವ್ಯಕ್ತಿಗಳನ್ನ ಎಸ್ ಡಿ ಎಫ್ ಬೇರೆ ಬೇರೆ ಅವ್ರ ಸಂಘ ಸಂಸ್ಥೆಗಳನ್ನ ಕ್ಯಾಬಿನೆಟಲ್ಲಿ ತಂದು ಅವನ್ನ ಎಲ್ಲರನ್ನು ಸಂಪೂರ್ಣವಾಗಿ ಬಿಡುವಂಥ ಕೆಲಸವನ್ನ ಇವ್ರು ಮಾಡ್ತಾರೆ ಅಂದ್ರೆ ಯಾರನ್ನ ಮನವೊಲಿಸೋಕ್ಕೋಸ್ಕರ ಈ ರೀತಿಯಂತ ನಿಮ್ಮ ಸರ್ಕಾರವನ್ನು ನಡೆಸುವಂಥ ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ?
ಅಂದ್ರೆ ಕಾ-
ನಾಚಿಕೆ ಆಗ್ಬೇಕಲ್ವಾ ನಿಮಗೆ? ಗುಂಡಿ ಮುಚ್ಚಕ್ಕೆ ರಸ್ತೆಯಲ್ಲಿ ಗುಂಡಿ ಇದೆ ಅನ್ನೋಕ್ಕಿಂತ ಗುಂಡಿಲಿ ರಸ್ತೆಗಳಿದ್ದಾವೆ. ಇವತ್ತು ಬೇರೆ ಬೇರೆ ಸಾಫ್ಟ್ವೇರ್ ಕಂಪ್ನಿ ಪ್ರಮುಖರು ಗುಂಡಿ ಮುಚ್ಕೊಡಕ್ಕೆ ಮುಂದೆ ಬಂದಿರೋ ಸ್ವಾಗತ ಅಂತ ಹೇಳಿ ಯಾರೋ ನಿಮ್ಮ ಮಂತ್ರಿ ಹೇಳಿಕೆ ಕೊಡ್ತಾರೆ. ಈ ದುಸ್ಥಿತಿಯನ್ನ ಮುಚ್ಕೊಳ್ಲಿಕ್ಕೋಸ್ಕರ ಈ ರೀತಿಯಂತ ಚಟಕ್ಕೋಸ್ಕರ ಈ ರೀತಿಯಂತ ಹೇಳಿಕೆಗಳನ್ನ ಕೊಟ್ಕೊಂಡು ಹಗುರ ಮಾತಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದು ನಿಮ್ಮ ಗುಂಡಿಯನ್ನ ನೀವು ತೋಡ್ಕೊಂಡಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಸರ್.
ಸರ್, ಗಣವೇಶ ಹಾಕಿದಾರೆ ಅನ್ನೋ ಕಾರಣಕ್ಕೆ ಅಧಿಕಾರಿಗಳನ್ನ ಅಮಾನತು ಮಾಡುವಂತ ಕ್ರಮ ತಗೊಂಡು.
ಸರ್, ಖರ್ಗೆ ಅವರು ಪ್ರಿಯಾಂಕಾ ಅವರು ಬರೆದಂಥ ಪತ್ರದಲ್ಲಿ ಒಂದು ಕೈಯಲ್ಲಿರುವಂಥ ಲಾಠಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಇನ್ನೊಂದು ಅವ್ರು ಬರೆದಂಥ ಪತ್ರ ರಾಷ್ಟ್ರ ವಿರೋಧಿ ಚಟುವಟಿಕೆಗಳಿಗೆ ಅಂತ ಹೇಳ್ತಾರೆ. ಇಡೀ ಪ್ರಪಂಚದಲ್ಲಿ ಯಾವ್ದಾರ ಒಂದು ಉದಾಹರಣೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ಅವ್ರ ಮನೆ ಅನ್ನವನ್ನು ತಿಂದು ದೇಶಕ್ಕೋಸ್ಕರ ಮುಡುಪಾಗಿಟ್ಟಂಥ ಸ್ವಯಂ ಸೇವಕರ ಒಂದು ಸಂಘಟನೆಯನ್ನ ಕಟ್ಟುವಂಥ ಕೆಲಸ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡ್ತಾ ಇದೆ. ಅದು ಬಿಟ್ಟು ಈ ರೀತಿಯಂಥ ದಂಡದ ಬಗ್ಗೆನೂ ಕೂಡ, ಕೈಯಲ್ಲಿರುವಂಥ ಕೋಲಿನ ಬಗ್ಗೆ, ದಂಡದ ಬಗ್ಗೆನೂ ಕೂಡ ಹಗುರ ಮಾತಾಡ್ತೀರಿ. ಯಾವನೋ ಒಬ್ಬ ಟಿಫಿನ್ ಕೇರಲ್ಲಿ ಬಾಂಬ್ ಬಿಟ್ಕೊಂಡು ಬ್ಲಾಸ್ಟ್ ಮಾಡ್ಕೊಂಡು ಒಂದು ಅವನನ್ನ ನಮ್ಮ ಏನು ಬ್ರದರ್ಸ್ ಅಂತ ಹೇಳೋ ಹೇಳೋಂಥ ಪ್ರಯತ್ನ ನೀವು ಮಾಡ್ತೀರಿ. ಹಾಗಾಗಿ ನಿಮ್ಮ ನಡೆ ಇದೆಲ್ಲದೂ ಕೂಡ ಗಮನಿಸ್ತಾ ಇದ್ದೀರಿ. ನಿನ್ನೆ ನೋಡಿದೆ ಪೇಪರ್, ನಲ್ವತ್ತು ಸಾವಿರ ಕೋಟಿ K P T C L payment ಬಾಕಿ ಇರೋದು. ಇವ್ರ ಸಬ್ಸಿಡಿ, ಇವರು ಇವರ ವಿಚಿತ್ರವಾದಂಥ ಇವ್ರ ಸರ್ಕಾರ ಏನು ಮಾಡ್ತಾ ಇದ್ದಾರೆ, ಬಾಕಿ ಇದೆ ಅವ್ರದ್ದು. ಈ ನಾಳೆ ರಾಜ್ಯ ಅಡ ಇಟ್ಟರು ಕೂಡ ಆಶ್ಚರ್ಯ ಪಡೋಲ್ಲ, ಆ ದುಸ್ಥಿತಿ ಬರುತ್ತೆ. ಪಾಪ ಎ ಖಾತಾ ಬಿ ಖಾತಾ ಮಾಡ್ತೀಯ, ರೆವೆನ್ಯೂ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತೀರ, ಬಡವರಿಗೆ ಅನುಕೂಲ ಆಗಲಿ. ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಸುಪ್ರೀಂ ಕೋರ್ಟಲ್ಲಿ ಇತ್ತು ಇಶ್ಯೂ, ಬಿ ಖಾತಾ ಮಾಡಲಿಕ್ಕೆ ಎ ಖಾತಾ ಮಾಡಲಿಕ್ಕೆ ಇವೆಲ್ಲ ವಿಚಾರ ಇವತ್ತು ರಿಲೀಸ್ ಆಗಿ.